Vrushabha ಅಂತ ಒಂದು ಮೂವಿ, Mohanlal lead, Nanda Kishore direction. ನಮ್ಮನ್ನ ಕರೀತಾರೆ, ಒಂದು ಒಳ್ಳೆ ಪ್ರಾಮಿನೆಂಟ್ ರೋಲ್ ಅದು. ಅದೆಲ್ಲ ಆದ್ಮೇಲೆ ಮೈಸೂರಲ್ಲಿ ಒಂದು 15 ಡೇಸ್ ಶೆಡ್ಯೂಲ್ ಇತ್ತು. ಕಂಪ್ಲೀಟ್ ಎವ್ರಿ ಡೇ ಶೇವ್ ಮಾಡ್ಬೇಕು ಅಂಡ್ ಗಮ್ ಆಗ್ತಾ ಇದ್ವು, ಅಡೆಸಿವ್ ಆಗ್ತಾ ಇದ್ವು, ಮುಖ ಎಲ್ಲ ಬರ್ನ್ ಆಗ್ತಾ ಇತ್ತು, ಊಟ ಮಾಡಂಗಿಲ್ಲ, ಲಿಕ್ವಿಡ್ ಅಲ್ಲೇ ಇರ್ಬೇಕು, ರೆಸ್ಟ್ ಕೂಡ ತಗೊಳಂಗಿಲ್ಲ. ಮೊದಲನೇ ದಿವಸ ಒಂದು 1000 ಆರ್ಟಿಸ್ಟ್ಗಳು ಬಂದಿದ್ರು. ಒಂದ್ 4-5 ದಿವಸ ಆದ್ಮೇಲೆ 700 500 ಆರ್ಟಿಸ್ಟ್ ಆದ್ರು, 100 ಆದ್ರು, ಒಂದ್ ಲಾಸ್ಟ್ ಡೇ 50 ಜನ ಇದ್ರು. ಏನಪ್ಪಾ ಅಂದ್ರೆ ಯಾರಿಗೂ ಪೇಮೆಂಟೇ ಕೊಡ್ತಾ ಇರ್ಲಿಲ್ಲ. ನೀವು ಫೋನ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ನಮ್ದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಟೋಟಲ್ ಆಗಿ 15 ದಿವಸಕ್ಕೆ ನನ್ಗೆ 5 ಲಕ್ಷ ಕೊಡ್ಬೇಕಾಗಿತ್ತು. ಅದೇನ್ 15 ಡೇಸ್ ಇದೆಯಾ ಕೊಡಪ್ಪ ನನ್ಗೆ, ನಾನು ಮಾಡ್ಕೊಡ್ತೀನಿ ಅಂದ್ರೆ, ಇಲ್ಲ ಆಗಲ್ಲ ಅಂದ್ರು. ಒಳ್ಳೆ ಅಟ್ಲೀಸ್ಟ್ ಒಂದ್ 2 ಲಕ್ಷ ಆದ್ರೂ ಕೊಡಿ ಅಂದ್ರು, ಅದಕ್ಕೂ ಒಪ್ಲಿಲ್ಲ. ಬಟ್ ಇನ್ನೇನ್ 3 ಡೇಸ್ ಇದೆಯೋ ಅದಕ್ಕೆ ನಾವು 30,000 ಕೊಡ್ತೀವಿ, ಮಾಡ್ಕೊಡು. ಆ ಟೈಮಲ್ಲಿ ನನ್ಗೂ ಡೈರೆಕ್ಟರ್ಗೂ ಮಾತುಕತೆ ಆಯ್ತು. ಅವಾಗ ಅವ್ರು ಹೇಳಿದ್ದೇನು ಅಂದ್ರೆ, ನೀನಿಲ್ಲ ಅಂದ್ರೆ ಇನ್ನೊಬ್ಬನ್ ಕರ್ಕೊಂಡ್ ಬರ್ತೀನಿ ಅಂತ. ಆ ಮಾತು ನನಗೆ ತಡ್ಕೊಳಕ್ಕಾಗಿಲ್ಲ. ನನ್ಗೇನ್ ಅನ್ಸತ್ತೆ, ಕರ್ನಾಟಕದವ್ರಿಗೆ ವ್ಯಾಲ್ಯೂ ಇಲ್ಲ ಅಂತ, ಕರ್ನಾಟಕದಲ್ಲಿ ಇರೋದೇ ತಪ್ಪ ಅಂತ ಅನ್ಸ್ಬಿಟ್ಟಿದೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇತ್ತೀಚೆಗಂತೂ ಸ್ಯಾಂಡಲ್ವುಡ್ ನಲ್ಲಿ ಒಂದಷ್ಟು ಪ್ರೊಡಕ್ಷನ್ ಹೌಸ್ಗಳು ಕಲಾವಿದರಿಗೆ ದುಡ್ಡು ಕೊಡೋದ್ರಲ್ಲಿ ಸಿಕ್ಕಾಪಟ್ಟೆ ಎಡವುತ್ತಾ ಇದ್ದಾರೆ. ಇತ್ತೀಚೆಗೆ ಒಂದಷ್ಟು ನಾವು ಕೇಳ್ತಾ ಇದೀವಿ ಯಾವ್ಯಾವ ರೀತಿಯಲ್ಲಿ ಅಂತ. ಈಗ ಮತ್ತೊಂದು ಇದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುವಂಥದ್ದು, ಸುದ್ದಿ ಆಗ್ತಾ ಇರುವಂಥದ್ದು ಯಾವುದು ಅಂತಂದ್ರೆ, mohanlal ಆಕ್ಟ್ ಮಾಡಿರುವಂತ ವೃಷಭ ಸಿನಿಮಾದಲ್ಲಿ ನಮ್ಮ ಕನ್ನಡದ ನಟರು ಕೂಡ ಒಬ್ರು ಮಾಡಿದ್ರು. ಸೊ ಅವರಿಗೆ ಪೇಮೆಂಟ್ ಸಿಕ್ಕಿಲ್ಲ ಅಂತ ಅವರೇ ಒಂದು ಸೆಲ್ಫಿ ವಿಡಿಯೋನ ಕೂಡ ಮಾಡಿದ್ರು. ಸದ್ಯಕ್ಕೆ ಏನೇನು ವಿಚಾರ ಅಂತ ಕೇಳಕ್ಕೆ ಅವ್ರನ್ನೇ ಸದ್ಯಕ್ಕೆ ಹುಡ್ಕೊಂಡ್ ಬಂದ್ಬಿಟ್ಟಿದೀನಿ. ರಘು ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿದ್ದೀರಾ? ಸೂಪರ್.
ತುಂಬಾ ಲಾಂಗ್ ಟೈಮ್ ಆಯ್ತು ಈ ಜಾಗದಲ್ಲಿ ನಿಂತ್ಕೊಂಡು ಮತ್ತೆ ಸಿಕ್ಕಿದೀವಿ.
ಹೌದು,
ಹೇಗಿದ್ದೀರಾ?
ಹೇಳಿ ಹೇಳಿ, ಚೆನ್ನಾಗಿದ್ದೀನಿ.
Yes, super sir. ಈಗ ತಾನೇ ಒಂದು ಸೆಲ್ಫಿ ವಿಡಿಯೋ ನೋಡಿದೆ ನಿಮ್ದು. ಸೊ ಒಂದೆರಡು ದಿನದ ಮುಂಚೆ ಮಾಡಿದ್ದು. ಸೊ ಕಲಾವಿದರಿಗೆ ಪೇಮೆಂಟ್ ಸಿಗ್ತಿಲ್ಲ ಅನ್ನೋದು ಈ ಹಿಂದೆ ಏನೋ ಗೊತ್ತಿಲ್ಲ ಸರ್, ಒಂದು 15 ದಿವಸದಿಂದ ಒಂದ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ಒಂದ್ ಮಾತು ಕೇಳಿ ಬರ್ತಾ ಇತ್ತು.
ಓಕೆ. ಹಾ
ಅದಾದ್ಮೇಲೆ ಈಗ ಸೆಕೆಂಡ್ ನಿಮ್ಮ ಇದ್ರಲ್ಲಿ ನೋಡಿದ್ದು, ಏನ್ ವಿಚಾರ ಹೆಂಗೆ ಅಂತ?
ಸರ್, ಈ ವಿಡಿಯೋ ಮಾಡಬೇಕು ಅಂತ ನನ್ನ ಉದ್ದೇಶ ಇರಲಿಲ್ಲ. ಯಾಕಂದ್ರೆ ಇದು ಒಂದು 2 ಇಯರ್ಸ್ ಬ್ಯಾಕ್ ನಡೆದಿದ್ದ ವಿಚಾರ. ವೃಷಭ ಅಂತ ಒಂದು ಮೂವಿ, Mohanlal ಲೀಡು ಮತ್ತೆ Nanda Kishore ಡೈರೆಕ್ಷನ್. ಸೊ ನಮ್ಮನ್ನ ಕರೀತಾರೆ, ಒಂದು ಒಳ್ಳೆ ಪ್ರಾಮಿನೆಂಟ್ ರೋಲ್ ಅದು. ಒಂದು 25 ಮಿನಿಟ್ಸ್ ಬರುತ್ತೆ in the beginning of the movie. Main speciality of the role ಏನು ಅಂದ್ರೆ ಪ್ರಾಸ್ಥೆಟಿಕ್ ಮೇಕಪ್. ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಅದನ್ನ ಮಾಡ್ತಾ ಇದ್ರು. ಅಂಡ್ ಕಾನ್ಸೆಪ್ಟ್ ಡ್ರಾಯಿಂಗ್ ನೋಡಿದಾಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅಂಡ್ ಪೇಮೆಂಟ್ ಕೂಡ ಚೆನ್ನಾಗಿ ಆಫರ್ ಮಾಡಿದ್ಲು, ಒಪ್ಕೊಂಡೆ. ಅದೆಲ್ಲ ಆದ್ಮೇಲೆ ಮೈಸೂರಲ್ಲಿ ಒಂದು 15 ಡೇಸ್ ಶೆಡ್ಯೂಲ್ ಇತ್ತು. ಅಂಡ್ ಮೇಕಪ್ ನೀವು ನೋಡಿದ್ದೀರಾ ಅನ್ಸುತ್ತೆ ವಿಡಿಯೋನ. ಅದೊಂದು 6 ಅವರ್ಸ್ ತಗೊಂತಾ ಇತ್ತು, almost 6 hours. And complete every day shave ಮಾಡಬೇಕು ಅಂಡ್ ಗಮ್ ಆಗ್ತಾ ಇದ್ವು, ಅಡೆಸಿವ್ ಆಗ್ತಾ ಇದ್ವು, ಮುಖ ಎಲ್ಲ ಬರ್ನ್ ಆಗ್ತಾ ಇತ್ತು. 4:30ಗೆ ಸ್ಟಾರ್ಟ್ ಮಾಡಿದ್ರೆ ನೈಟ್ 10 ಓ ಕ್ಲಾಕ್ ಮುಗಿಯೋದು. ಅಂಡ್ ಒಂದ್ಸತೆ ಮೇಕಪ್ ಆದ್ಮೇಲೆ ನೀವು ಊಟ ಮಾಡಂಗಿಲ್ಲ, ಲಿಕ್ವಿಡ್ ಅಲ್ಲೇ ಇರಬೇಕು, ರೆಸ್ಟ್ ಕೂಡ ತಗೊಳಂಗಿಲ್ಲ, ಹಿಂಗ್ ಮಲ್ಗಂಗಿಲ್ಲ.
ಹ್ಮ್
ಯಾಕಂದ್ರೆ ಅಷ್ಟು heavy costume. Midnight 2 o'clock ಹಂಗ್ ಶೂಟಿಂಗ್ ಸ್ಟಾರ್ಟ್ ಆಗೋದು, ಬೆಳಗ್ಗೆ ಒಂದು 6 ಗಂಟೆಗೆ ಮುಗಿಯೋದು. ಅಂಡ್ ಮತ್ತೆ 1.5 ಅವರ್ ಮೇಕಪ್ ತೆಗಿಯಕ್ಕೆ.
ಹ್ಮ್
ಇದು ನನ್ನ ಶೆಡ್ಯೂಲ್ ಆಗಿತ್ತು.
ಓಕೆ.
ಬಟ್ ಈ ಮಧ್ಯ ಪೇಮೆಂಟ್ಗಳು ತುಂಬಾ ಇಶ್ಯೂ ಆಗ್ತಾ ಇತ್ತು ಅಲ್ಲಿ. ಯಾಕೆಂದ್ರೆ ಮೊದಲನೇ ದಿವಸ ಒಂದು 1000 ಆರ್ಟಿಸ್ಟ್ಗಳು ಬಂದಿದ್ರು ಫಸ್ಟ್ ಡೇ.
ಓಕೆ.
ಒಂದ್ 4-5 ದಿವಸ ಆದ್ಮೇಲೆ 700 500 ಆರ್ಟಿಸ್ಟ್ ಆದ್ರು, ಆಮೇಲೆ 400 ಆರ್ಟಿಸ್ಟ್ ಆದ್ರು, 100 ಆದ್ರು, ಲಾಸ್ಟ್ ಡೇ 50 ಜನ ಇದ್ರು.
ಹ್ಮ್
ಏನಪ್ಪಾ ಅಂದ್ರೆ ಯಾರಿಗೂ ಪೇಮೆಂಟೇ ಕೊಡ್ತಾ ಇರ್ಲಿಲ್ಲ.
ಓಕೆ.
ಬಟ್ ನಂದು ಮೇನ್ ಪೋರ್ಷನ್ ಇತ್ತು, mohanlal ಜೊತೆ ರಾಗಿಣಿ ಅವರು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ನಂದು ಲಾಸ್ಟ್ ಡೇ ತನಕ ಇತ್ತು ಅಂಡ್ ನಾನು ಮುಗಿಸ್ಕೊಟ್ಟೆ.
ಹ್ಮ್.
ಅಂಡ್ 1 ಮಂತ್ ಆಯ್ತು, 6 ಮಂತ್ಸ್ ಆಯ್ತು, 1 ಇಯರ್ ಆಯ್ತು, ಕೇಳ್ತಾನೆ ಇದ್ದೆ ಪೇಮೆಂಟ್ ಕೊಡಿ ಅಂತ, ಕೊಡ್ಲೇ ಇಲ್ಲ ಅವರು.
ಅಂದ್ರೆ ಅಡ್ವಾನ್ಸ್ ಅಂತಾನು ಏನು ಮಾಡಿರ್ಲಿಲ್ಲ?
ಏನು ಮಾಡಿರ್ಲಿಲ್ಲ. ಯಾಕಂದ್ರೆ ನಮ್ಗೆ ಗೊತ್ತಿರೋರೇ ಇದ್ರಲ್ವಾ ಡೈರೆಕ್ಟರ್ ಅವರು.
ಹ್ಮ್
ಸೊ ನಮ್ಗೊಂದ್ ನಂಬಿಕೆ, ನಮ್ಮವರೇ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ 1.5 ಇಯರ್ ಆಯ್ತು. ಲಾಸ್ಟಿಗೆ ನಾವು ಫೋನ್ ಮಾಡಿದಾಗ, ನೀವು ಫೋನ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ನಮ್ದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಪ್ರೊಡಕ್ಷನ್ ಹೌದು.
ಓ ಓ.
ನಾವು ಅಲ್ಲಿಗೆ ಬಿಟ್ಬಿಟ್ಟಿದ್ವಿ, ಯಾರಿಗೂ ಪೇಮೆಂಟ್ ಸಿಕ್ಕಿಲ್ಲ ಬಿಡು, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಂತ.
ಹ್ಮ್ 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 ಹ್ಮ್.
ಅದಾದ್ಮೇಲೆ ರೀಸೆಂಟ್ ಆಗಿ ಟೀಸರ್ ಬಂತು September 18. ಆಗ ನಾನೇನ್ ಮಾಡಿದೆ, ಸ್ವಲ್ಪ ಫೋನಲ್ಲಿ ಹೈದ್ರಾಬಾದ್ ಫೈಟರ್ಸ್ಗೆ ಫೋನ್ ಮಾಡಿದೆ, ಈ ಕೇರಳ ಟೀಮಿಗೆ ಫೋನ್ ಮಾಡಿದೆ, ಎಲ್ಲಾರ್ಗೂ ಫೋನ್ ಮಾಡಿದಾಗ ಗೊತ್ತಾಯ್ತು ಅವ್ರಿಗೆಲ್ಲರಿಗೂ ಪೇಮೆಂಟ್ ಸಿಕ್ಕಿದೆ, ನಮಗ್ ಸಿಕ್ಕಿಲ್ಲ.
ನಿಮಗೆ ಸಿಕ್ಕಿಲ್ಲ.
ಯಾಕೆ ಅಂದ್ರೆ ಕೇರಳ ಟೀಮ್ ಅವ್ರ ಜೊತೆ mohanlal ಜೊತೆ ಸೊ ಅವ್ರು ಎಲ್ಲರಿಗೂ ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲರಿಗೂ ಪೇಮೆಂಟ್ ಕೊಡ್ಸಿದ್ದಾರೆ.
ಹ್ಮ್ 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 ಹ್ಮ್
ಅಂಡ್ ಹೈದರಾಬಾದ್ ಟೀಮ್ ಅವರು ಫೈಟಿಂಗ್ ಯೂನಿಯನ್ ಟೀಮ್ ತುಂಬಾ ಸ್ಟ್ರಾಂಗ್ ಇತ್ತಂತೆ. ಸೊ ಮುಂಬೈಯಲ್ಲಿ ಶೂಟಿಂಗ್ ನಡೆಯುವಾಗ ಎಂಟೈರ್ ಟೀಮ್ ಹೋಗಿ ಅಲ್ಲಿ ಜಗಳ ಆಡಿ ಪೇಮೆಂಟ್ ಇಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ಬಟ್ ನಮಗೆ ನಮ್ ಜೊತೆ ನಿಲ್ಲೋರು ಯಾರು ಇಲ್ಲ.
ಡೈರೆಕ್ಟ್ರು ಬಂದ್ಬಿಟ್ಟು ಕನ್ನಡದವರು, Nanda Kishore.
ಹೌದು ಹೌದು
ಸೊ ಕನ್ನಡದಿಂದ ಯಾರ್ಯಾರೆಲ್ಲ ಹೋಗಿದ್ರು ನಿಮಗೆ ಗೊತ್ತಿದ್ದಂಗೆ?
ಸರ್, ತುಂಬಾ ಜನ ಇದ್ರು ಸರ್. ಆಲ್ಮೋಸ್ಟ್ 60% ಆರ್ಟಿಸ್ಟ್ಗಳೆಲ್ಲ ಕನ್ನಡದವ್ರೆ, ಯಾರಿಗೂ ಪೇಮೆಂಟ್ ಆಗಿಲ್ಲ.
ಸೊ ಅಲ್ಲ, ಅವ್ರಿಗೂ ಪೇಮೆಂಟ್ ಆಗಿಲ್ಲ.
ನಾನು ಎಷ್ಟು ನಿನ್ನೆನೆ ಫೋನ್ ಮಾಡಿ ಕೇಳಿದೆ ನಮ್ ಫೈಟರ್ಸ್ಗೆಲ್ಲ, ಯಾರಿಗೂ ಪೇಮೆಂಟ್ ಆಗಿಲ್ಲ. ಅಂಡ್ ಫೈಟರ್ಸ್ ಯೂನಿಯನ್ಗೆ ಏನೋ ಒಂದು ಚೆಕ್ ಕೊಟ್ಟಿದಾರಂತೆ, ಅದು 50%, ಅದು ಚೆಕ್ ಬೌನ್ಸ್ ಆಗಿದೆಯಂತೆ. ಅದ್ರ ಬಗ್ಗೆ ಏನೋ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇದ್ರು ನನ್ಗೆ.
ಡೈರೆಕ್ಟರ್ ಹತ್ರ ಏನಾದ್ರು ಮಾತಾಡಿದ್ರೆ?
ಇಲ್ಲ ಸರ್, ಯಾಕಂದ್ರೆ ನಾನು ಮಾತಾಡಿದಾಗ ಅವ್ರ ಏನಂತ ಹೇಳಿದ್ರು, ಇದು ಹೆಂಗಿದ್ರು ಪ್ರಾಸ್ಥೆಟಿಕ್ ಮೇಕಪ್, ನೀನಿಲ್ಲ ಅಂದ್ರೆ ಇನ್ನೊಬ್ಬನ್ನ ಹಾಕಿಸ್ಕೊಂತೀನಿ, ಸೊ ಇನ್ನೇನ್ 3 ಡೇಸ್ ಇದೆಯೋ ಅದನ್ನ ಮುಗಿಸ್ಕೊಡು, ಅದಕ್ಕೆ ಬೇಕಾದ್ರೆ ಒಂದ್ 30,000 ಕೊಡ್ತೀವಿ ನಾವು ಅಂತ ಹೇಳಿದ್ರು.
3 ದಿನಕ್ಕೆ 30,000.
ಯಾಕಂದ್ರೆ ನನಗೆ ಟೋಟಲ್ ಆಗಿ 15 ದಿವಸಕ್ಕೆ ನನ್ಗೆ 5 ಲಕ್ಷ ಕೊಡ್ಬೇಕಾಗಿತ್ತು.
ನೀವು ಟೋಟಲ್ ಆಗಿ ಶೂಟ್ ಮಾಡಿದ್ರೆ? ಓಕೆ.
ಯಾಕಂದ್ರೆ ಹೋಟೆಲ್ಗೂ ನಾನೇ ಕೊಟ್ಟೆ, ಊಟಕ್ಕೂ ನಾನೇ ಕೊಟ್ಟೆ, ಫ್ಯೂಲು ಎಲ್ಲ ಎವ್ರಿಥಿಂಗ್ ನಾನೇ, 1 ರೂಪಾಯಿ ಅವ್ರು ಕೊಟ್ಟಿಲ್ಲ.
ಟ್ರಾವೆಲಿಂಗ್ ಎಲ್ಲ ಎಷ್ಟು ದಿನ ಶೂಟ್ ಮಾಡಿದ್ರಿ ಸರ್?
15 ದಿವಸ ಮಾಡಿದೆ,
15 ದಿವಸದಲ್ಲಿ 1 ರೂಪಾಯಿ ಆ ಕಡೆ ಬಂದೇ ಇಲ್ಲ.
ಏನು ಮಾಡಿಲ್ಲ.
15 ದಿವಸ ನೀವೇ ನಿಮ್ದೇ ಇಲ್ಲ.
ಹೌದು, ಅದಾದ್ಮೇಲೆ 3 ದಿವಸ ಶೂಟಿಂಗ್ ಪೆಂಡಿಂಗ್ ಇತ್ತು. 1.5 ಇಯರ್ ಆದ್ಮೇಲೆ ನಂಗೆ ಕಾಲ್ ಬಂದಿತ್ತು, ಇನ್ 3 ದಿವಸ ಪೆಂಡಿಂಗ್ ಇದೆ, ಮಾಡ್ಕೊಡಿ ಅಂತ. ನಾನು ಹೇಳ್ದೆ ಅವ್ರಿಗೆ, ಅದೇನ್ 15 ಡೇಸ್ ಇದೆಯಾ ಕೊಡಪ್ಪ ನನ್ಗೆ, ನಾನು ಮಾಡ್ಕೊಡ್ತೀನಿ ಅಂದ್ರೆ, ಇಲ್ಲ ಆಗಲ್ಲ ಅಂದ್ರು. ಒಳ್ಳೆ ಅಟ್ಲೀಸ್ಟ್ ಒಂದ್ 2 ಲಕ್ಷ ಆದ್ರೂ ಕೊಡಿ ಅಂದೆ, ಅದಕ್ಕೂ ಒಪ್ಲಿಲ್ಲ. ಬಟ್ ಇನ್ನೇನ್ 3 ಡೇಸ್ ಇದೆಯೋ ಅದಕ್ಕೆ ನಾವು 30,000 ಕೊಡ್ತೀವಿ, ಮಾಡ್ಕೊಡು. ಆ ಟೈಮಲ್ಲಿ ನನ್ಗೂ ಡೈರೆಕ್ಟರ್ಗೂ ಮಾತುಕತೆ ಆಯ್ತು. ಅವಾಗ ಅವ್ರು ಹೇಳಿದ್ದೇನು ಅಂದ್ರೆ, ಇದು ಪ್ರಾಸ್ಥೆಟಿಕ್ ಮೇಕಪ್ ಆಗೋದ್ರಿಂದ ನೀನಿಲ್ಲ ಅಂದ್ರೆ ಇನ್ನೊಬ್ಬನ್ ಕರ್ಕೊಂಡ್ ಬರ್ತೀನಿ ಅಂದ್ರು. ಸೊ ಆ ಮಾತು ನನಗೆ ತಡ್ಕೊಳಕ್ಕಾಗಿಲ್ಲ. ಇದೇನಪ್ಪ, ಒಂದ್ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ, ಏನೂ ಇಲ್ಲ, 15 ದಿವಸ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿದೀನಿ, ಕೊನೆಗೆ ಈ ತರ ಮಾತಾಡ್ತಾ ಇದಾರಲ್ಲ.
ಅದನ್ನ ಹೇಳಿದೆ ಸರ್?
ನಮ್ ಡೈರೆಕ್ಟರ್ ಅವರೇ.
ಡೈರೆಕ್ಟರ್ ಹೆಂಗ್ ಹೇಳಿದ್ರ?
ಹೌದು, ಅವರೇ ಹೇಳಿದ್ದು. ಸೊ ನನ್ಗದ್ ಬೇಜಾರಾಯ್ತು, ಹಿಂಗೆ ಹೇಳ್ಬಾರ್ದಾಗಿತ್ತು ಅವ್ರು. ಯಾಕಂದ್ರೆ it was not a easy task, makeup ಹಾಕೊಂಡು 15 ದಿವಸ ಮಾಡೋದು. ಮಧ್ಯದಲ್ಲಿ ಕಣ್ ಬೇರೆ ಫುಲ್ ಇನ್ಫೆಕ್ಷನ್ ಆಗಿ 3 ದಿವಸ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. Almost I lost my eyes.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿದ್ಮೇಲೆ ನಾವು ಈ ಮಾತು ಕೇಳಿಸ್ಕೋಬೇಕಾ? ಅಂಡ್ ಇವಾಗ ನೋಡಿ, ಮಲಯಾಳಂ ಟೀಮು ಅಸಿಸ್ಟೆಂಟ್ ಬಾಯ್ ಇಂದ ಹಿಡಿದು ಮೇಕಪ್ ಆರ್ಟಿಸ್ಟ್ ಅವರು ಎಲ್ಲರಿಗೂ ಪೇಮೆಂಟ್ ಸಿಕ್ಕಿದೆ. ಏನಕ್ಕೆ ಅಂದ್ರೆ mohanlal ಅವರು they stood for them. ಇವ್ರಿಗೆಲ್ಲ ಪೇಮೆಂಟ್ ಆಗೋ ತನಕ ನಾನು ಶೂಟಿಂಗ್ ಬರಲ್ಲ ಅಂತ ಹೇಳಿದ್ರು. ಎಲ್ಲರಿಗೂ ಪೇಮೆಂಟ್ ಆಯ್ತು. ಬಟ್ ನಮಗೆ ನೋ ಬಡಿ ಸ್ಟುಡ್. ನಾವು
ಅಂದ್ರೆ ಪ್ರೊಡಕ್ಷನ್ ಹೌಸ್ ಏನಾದ್ರು ಚೇಂಜ್ ಆಯ್ತಾ ಮಧ್ಯದಲ್ಲಿ? ಫಸ್ಟ್ ಯಾವ್ದಿತ್ತು?
ಚೇಂಜ್ ಆಯ್ತು. ಫಸ್ಟ್ ಯಾವ್ದೋ ಇತ್ತು ಸರ್, ತುಂಬಾ ಕನ್ಫ್ಯೂಷನ್ ಇತ್ತು ಆ ಪ್ರೊಡಕ್ಷನ್ ಹೌದು.
ಓಕೆ.
ಬಟ್ ಏನ್ ಗೊತ್ತಾ ಸರ್, ಒಂದು ಆರ್ಟಿಸ್ಟ್ ಇವಾಗ ನಮ್ ಡೈರೆಕ್ಟರ್ ಅವರು ಈ ಆರ್ಟಿಸ್ಟ್ ಬೇಕು ಅಂದ್ರೆ ಅಫ್ಕೋರ್ಸ್ ಅವ್ರು ಪೇ ಮಾಡೇ ಮಾಡ್ತಾರಲ್ವಾ. ಏ ಬೇಡ ಇನ್ನೊಬ್ಬನ ಹಾಕೊಳ್ಳೋಣ ಅಂದ್ರೆ ಅಫ್ಕೋರ್ಸ್ they will save ಮಾಡ್ತಾರೆ. ನಮ್ ಕನ್ನಡದವ್ರಿಗೆ ಬೆಲೆ ಇಲ್ಲ ಅಂದಾಗ ಬೇಜಾರಾಗತ್ತಲ್ವಾ?
ನಿಮ್ಮೊಟ್ಟಿಗೆ ಇನ್ಯಾರಾದ್ರೂ ರೆಕಗ್ನೈಸ್ಡ್ ಆರ್ಟಿಸ್ಟ್ ಕನ್ನಡದಿಂದ ಮಾಡಿ?
ಇಲ್ಲ ಸರ್, ನಮ್ಗೆ ಆ ಶೆಡ್ಯೂಲ್ ಅಲ್ಲಿ ಮೇನ್ ಇದ್ದಿದ್ ನಾನು ಮತ್ತೆ ರಾಗಿಣಿ.
ಓಕೆ, ರಾಗಿಣಿ ದೇವಿ.
ಅಫ್ಕೋರ್ಸ್ ರಾಗಿಣಿ ಮೇಡಮ್ ಅವ್ರಿಗೆ ಪೇಮೆಂಟ್ ಆಗಿರತ್ತೆ ಅನ್ಕೊಂತೀನಿ, ಇಲ್ಲ ಅಂದ್ರೆ ಅವ್ರು ಮಾಡಲ್ಲ.
ಓಕೆ.
ನಮಗಂತೂ ಪೇಮೆಂಟ್ ಆಗಿಲ್ಲ. ಹ್ಮ್
ಸರ್, ಈಗ ಕಲಾವಿದ್ರು ಅಂತ ಬಂದಾಗ ನಮ್ ಶ್ರದ್ಧೆ ಕೊಟ್ಟು ಅಷ್ಟು ಕೆಲಸ ಮಾಡೇ ಮಾಡ್ತೀವಿ. So end of the day ಒಂದು ಪೇಮೆಂಟ್ ಅನ್ನೋದು ಬರ್ಲೇಬೇಕು, because ನಾವು ಕೂಡ ಒಂದು ಜೀವನ ನಡೆಸ್ಬೇಕು, ನಮ್ಮನ್ನ ನಂಬ್ಕೊಂಡು ಒಂದಷ್ಟು ಜನ ಇರ್ತಾರೆ.
ಹ್ಮ್ ಹೌದು
ಸೊ ಹಂಗಿದ್ದಾಗ ಈ ತರ ಆಯ್ತು ಅಂದ್ರೆ, ಯಾಕಂದ್ರೆ ಇತ್ತೀಚೆಗೆ ಬರೀ ಅದನ್ನೇ ಸುದ್ದಿಗಳು ಕೇಳ್ತಾ ಇದ್ದಾಗ ಇದು ಎಷ್ಟು ನಿಮ್ಗೆ ಒಂಥರ ಹಿನ್ನಡೆ ಆಗುತ್ತೆ. ಆಮೇಲೆ ಮುಂದೆ ಏನಾದ್ರೂ ಒಂದು ನಂಬು ಮಾಡ್ಬೇಕಾ ಬೇಡವಾ, ಇಲ್ಲ ಫಸ್ಟ್ ಒಂದಷ್ಟು ಅಡ್ವಾನ್ಸ್ ಇಸ್ಕೊಂಬೋಣ, ಈ ತರ ಎಲ್ಲ ಒಂದಷ್ಟೆಲ್ಲ ಓಡ್ತಾ ಇರುತ್ತೆ. ಕೆಲವೊಮ್ಮೆ ಇನ್ನೊಂದು ಕೇಳ್ತೀನಿ, ಕೆಲವೊಮ್ಮೆ ಆ ಥರ ಎಲ್ಲ ಕೇಳ್ಬಿಟ್ರೆ ಬರೀ ಎಲ್ಲೋ ಬರೀ ದುಡ್ಡೇ ಕೇಳ್ತಾರೆ ಅನ್ಬಿಟ್ಟು ಪಾತ್ರಗಳು ಸಿಗದೆ ಇರುವಂತ ಒಂದಷ್ಟು ಎಲ್ಲ ಆಗುತ್ತೆ.
ಹೌದು. ಅದು ನೋಡಿ ಸರ್, ತುಂಬಾ ಜನಕ್ಕೆ ಅದು ಭಯ ಇದೆ, ಎಲ್ಲಿ ದುಡ್ಡು ಕೇಳ್ಬಿಟ್ರೆ. ಯಾಕಂದ್ರೆ ಎವ್ರಿ ಟೈಮ್ ನಮ್ಗೆ ಒಂದು ಚಾನ್ಸ್ ಸಿಕ್ಕಿದಾಗ ನಿಮ್ಗೆ ಚಾನ್ಸ್ ಕೊಡ್ತಾ ಇದೀವಿ, ನೀವು ಒಳ್ಳೆ ಹೆಸರು ಮಾಡ್ಬೋದು ಅಂತಾನು ಹೇಳ್ತಾರೆ, ಅದು ನಿಜ. ಬಟ್ ನಾವು ಒಂದು ಚಾನ್ಸ್ ಸಿಕ್ಕಿದೆ ಅಂತ ಅಷ್ಟು ಎಫರ್ಟ್ ಹಾಕಿರ್ತೀವಿ, ಅಷ್ಟು ನಮಗೂ ಒಂದು ಇದಿರುತ್ತಲ್ವ, ಆಸೆ ಇರುತ್ತೆ, ಫೇಮಸ್ ಆಗ್ಬೇಕು, ಒಳ್ಳೆ ಹೆಸರು ಮಾಡ್ಬೇಕು. ನಾವು ಎಲ್ಲಾ ಬಿಟ್ಬಿಟ್ಟು ಮೂವಿಗ್ ಬಂದು ನಾನೊಂದು ಒಳ್ಳೆ ಹೆಸರು ಮಾಡ್ಬೇಕು ಅಂತಾನೆ ಬಂದಿರೋದು ಇಲ್ಲಿಗೆ. ಯಾಕಂದ್ರೆ ನನಗೂ ಬೇರೆ ಸೋರ್ಸ್ ಆಫ್ ಇನ್ಕಮ್ ಇದೆ, ಬಟ್ ನನಗೆ ಮೂವಿ ಅಂದ್ರೆ ಇಷ್ಟ. ನಂಗೆ ಮೂವಿಯಲ್ಲಿ ಏನಾದ್ರು ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅಂತಾನೆ ನಾನು ಮೂವಿ ಫೀಲ್ಡಿಗೆ ಬಂದಿರೋದು. ಸೊ ಹಂಗಿದ್ದಾಗ ಒಂದು ಎಫರ್ಟ್ ಹಾಕದ್ಮೇಲೆ ಅದಕ್ಕೆ ಅಪ್ರಿಷಿಯೇಷನ್, ಅಟ್ಲೀಸ್ಟ್ ಒಂದು ಅಪ್ರಿಷಿಯೇಟ್ ಮಾಡಿ, ಕಾಲ್ ಮಾಡಿ, ಏನೋ ಒಂದು ಹೆಲ್ಪ್ ಮಾಡ್ಕೊಡಿ, ಒಂದು ಕಷ್ಟ ಇದೆ ಅಂತ ಹೇಳಿದ್ರೇನು ನಾನು ಮಾಡ್ಕೊಡ್ತಾ ಇದ್ದೆ. ಬಟ್ ಫೋನ್ ಮಾಡಿ ಆ ತರ ಒಂದ್ ಮಾತಾಡಿದಾಗ, ನೀನಿಲ್ಲ ಅಂದ್ರೆ ಇನ್ನೊಬ್ಬನ ಹಾಕೊಂತೀನಿ ಅಂದಾಗ ಅದೊಂದು ಸೆಲ್ಫ್ ರೆಸ್ಪೆಕ್ಟ್ ಹರ್ಟ್ ಆಗತ್ತೆ. ಹಂಗ ಹೇಳ್ದಾಗ ನಮಗೂ ಬೇಜಾರಾಗತ್ತೆ, ನಾವ್ ಇಷ್ಟು ದಿವಸ ಮಾಡಿರೋದಕ್ಕೆ ಒಂದು ವ್ಯಾಲ್ಯೂನೇ ಇಲ್ವಲ್ಲ ಅಂತ.
ಓಕೆ.
ನನ್ಗೇನ್ ಅನ್ಸತ್ತೆ, ಕರ್ನಾಟಕದವ್ರಿಗೆ ವ್ಯಾಲ್ಯೂ ಇಲ್ಲ ಅಂತ, ಕರ್ನಾಟಕದಲ್ಲಿ ಇರೋದೇ ತಪ್ಪ ಅಂತ ಅನ್ಸ್ಬಿಟ್ಟಿದೆ. ಯಾಕಂದ್ರೆ ಬೇರೆ ಆರ್ಟಿಸ್ಟಿಗೆಲ್ಲ ವ್ಯಾಲ್ಯೂ ಸಿಕ್ಬಿಟ್ಟು ನಮಗ್ ಸಿಕ್ಕಿಲ್ಲ ಅಂದ್ರೆ ಅದು ಬೇಜಾರಾಗತ್ತಲ್ವ.
ಈಗ ನಿಮ್ಮನ್ನ ಪಾತ್ರಕ್ಕೆ ರೆಫರ್ ಮಾಡಿದ್ದು ಡೈರೆಕ್ಟರ್ ಕಡೆಯಿಂದ ಹೋಗಿ, ಈಗ ಅವರೇ ನಿಮ್ಮನ್ನ ತಗೊಂಡಿದ್ದು ಅವರೇ ನಿಮ್ಮನ್ನ.
ಡೈರೆಕ್ಟರ್ ಕಡೆಯಿಂದಾನೇ ಹೋಗಿದ್ದು ನಾನು. ಹೌದೇ, ಹೌದು
ಓಕೆ, ಸೊ ಲಾಸ್ಟಿಗೆ ಅವರೇ ನೀನಿಲ್ಲ ಅಂದ್ರೆ ಇನ್ನೊಬ್ರು ಅಂತ ಹೇಳಿದ್ರು.
ಹೌದು ಹೌದು.
ಓಕೆ, ಏನಕ್ಕೆ ಇನ್ನೊಂದು ಕೇಳ್ತಿದ್ದೀನಿ ಅಂತಂದ್ರೆ, ಇದೇ Nanda Kishore ಅವರ ಮೇಲೆ ಇನ್ನೊಬ್ರು ಯಾರೋ ಒಂದು ನನಗೆ ದುಡ್ಡು ಕೊಡ್ಬೇಕು ಒಂದಿಷ್ಟು ಲಕ್ಷ ಅಂದ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಹೇಳ್ತಾ ಇದ್ರು, ಫೋನ್ ಎತ್ತುತ್ತಾ ಇಲ್ಲ ಹಂಗೆ ಹಿಂಗೆ ಅದು ಇದು ಅಂತ. ಸೊ ಮತ್ತೆ ಅವರ ಆರ್ಟಿಸ್ಟ್ಗಳನ್ನೇ ಅವರ ಸಿನಿಮಾದಲ್ಲೇ ಮತ್ತೆ ಆ ಥರ ಮಾಡ್ತಾ ಇದಾರೆ ಅಂದ್ರೆ ನೆಕ್ಸ್ಟ್ ಸ್ವಲ್ಪ ಅವ್ರಿಗಿನ್ನೂ ಒಂದಷ್ಟು ನೆಗೆಟಿವ್ ಆಗ್ಬೋದು.
ಅದು ನಾನು ನೋಡಿದ್ದೆ news, but again it's personal reason. ಅದೇನ್ ದುಡ್ಡು ಇಸ್ಕೊಂಡಿದ್ದು ನಮಗ್ ಗೊತ್ತಿಲ್ಲ. ನನಗೆ ಇದಾಗಿರೋದಂತೂ ನಿಜ, ಯಾಕಂದ್ರೆ ನನ್ನ ವಿಡಿಯೋಸ್ ಇದೆ, ಫೋಟೋಸ್ ಇದೆ, ಮಾಡಿರೋದಂತೂ ನಿಜ. ನನ್ನ ಮೂವಿಯಲ್ಲಿ ಬರ್ತೀನೋ ಬರಲ್ವೋ ಅದು ಸೆಕೆಂಡ್ರಿ, ಬಟ್ ನಾನ್ ಮಾಡ್ಕೊಟ್ಟಿರೋದಂತೂ ನಿಜ. ಅವ್ರು ಏನ್ ಕೆಲಸ ಕೊಟ್ಟಿದ್ರು ಅದ್ ಮಾಡ್ಕೊಟ್ಟೆ. ಅಂಡ್ ನಾ ಅದನ್ನ ಬಿಟ್ಬಿಟ್ಟಿದ್ದೆ. ಬಟ್ ಯಾವಾಗ ಬೇರೆ ಆರ್ಟಿಸ್ಟ್ಗಳಿಗೆಲ್ಲ ದುಡ್ಡು ಸಿಕ್ಕಿ ಬರೇ ಕರ್ನಾಟಕದವ್ರಿಗೆ ಮಾತ್ರ ಸಿಕ್ಕಿಲ್ಲ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಬೇಜಾರಾಯ್ತು. ಇದು ನನ್ನೊಬ್ಬಂದೇ ಕತೆ ಅಲ್ಲ, ತುಂಬಾ ಜನ ಆರ್ಟಿಸ್ಟ್ ನನಗೆ ಕಾಲ್ ಮಾಡಿ ಇವಾಗೂ ಫೋನ್ ಮಾಡ್ತಾರೆ.
ಬಟ್ ಅವ್ರು ಯಾರು ಏನು ಕೊಟ್ಟು
ಯಾರೋ ಬಾಡಿ ಗಾರ್ಡ್ಸು, ಸೆಕ್ಯೂರಿಟಿ ಅವರು, ಅಸಿಸ್ಟೆಂಟ್ ಬಾಯ್ ನನಗ್ ಫೋನ್ ಮಾಡಿ ನನಗ್ ದುಡ್ಡು ಸಿಕ್ಕಿಲ್ಲ, ನಿಮ್ ವಿಡಿಯೋ ನೋಡಿ ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ರು. ಸೊ ಇದು ನನಗೋಸ್ಕರ ಮಾಡಿದ ವಿಡಿಯೋ ಅಲ್ಲ, ಎಂಟೈರ್ ಕರ್ನಾಟಕ ಆರ್ಟಿಸ್ಟ್ಗೆ ಮಾಡಿರೋ ಒಂದು ವಿಡಿಯೋ ಇದು.
ಸೊ ಮತ್ತೆ ಅದ್ರ ಬಗ್ಗೆ ಏನೇನಾದ್ರು ಹೋಗ್ಬೇಕು, ಚೇಂಬರ್ ಹೋಗ್ಬೇಕು ಅನ್ನೋದೇನಾದ್ರು ಇದೆಯಾ? ಕಂಪ್ಲೇಂಟ್ ಏನಾದ್ರು ಮಾಡ್ಬೇಕು?
ಇಲ್ಲ ಸರ್, ಇವಾಗ ವಿಡಿಯೋ ಬಿಟ್ಟಿದೀವಿ. ಇವಾಗ ಮೊನ್ನೆನೂ ಒಂದು ಕಂಪ್ಲೇಂಟ್ ಆಯ್ತು. I don't know ಇದನ್ನ ಯಾವ ತರ ಫಿಕ್ಸ್ ಮಾಡ್ತಾರೋ ನನಗ್ ಗೊತ್ತಿಲ್ಲ.
ಅಲ್ಲ, ನಿಮಗೇನಾದ್ರು ಪರ್ಸನಲ್ ಇದೆ ಹೋದ್ರೆ
because ನಾನು ಇಂಡಸ್ಟ್ರಿಯಲ್ಲಿ ಒಬ್ಬ ಚಿಕ್ಕ ಆರ್ಟಿಸ್ಟ್, ತುಂಬಾ ಚಿಕ್ಕ ಆರ್ಟಿಸ್ಟ್, ನಾನು ಇನ್ನ ಬೆಳೀತಾ ಇದ್ದೀನಿ. ನಾನು ಈ ತರ ಒಂದು ವಿಡಿಯೋ ಮಾಡಿ ನನಗ್ ಗೊತ್ತಿಲ್ಲ ಯಾವ ತರ ಇದೆ ನನಗೆ ಎಫೆಕ್ಟ್ ಆಗುತ್ತೆ ಅಂತ, ಬಟ್ ಎಲ್ಲೋ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ
ಆದ್ರೆ ಈಗ ನೀವು ಮಾಡಿದ್ರೆ ಇಷ್ಟೊಂದು ಕಷ್ಟಪಟ್ಟದಕ್ಕೆ ಒಂದು ನ್ಯಾಯ ಸಿಗ್ಬೇಕು ಅಂತಂದ್ರೆ ಏನಾದ್ರು ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕು,
ನ್ಯಾಯ ಅಂತೂ ಸಿಗ್ಬೇಕು ಸರ್. ನನಗೆ ನಾ ಮಾಡಿರೋ ಒಂದು ಇದು ಸಿಕ್ಕಿದ್ರೆ ತುಂಬಾ ಖುಷಿ ಆಗತ್ತೆ. ಸಿಕ್ಕಿಲ್ಲ ಅಂದ್ರೆ ಮುಂದೆ ಈ ತರ ಆಗ್ಬಾರ್ದು ಅನ್ನೋ ಒಂದು ಇದು ಇದೆ ನನಗೆ.
ಎಚ್ಚೆತ್ಕೋ.
ಆಗ್ಬಾರ್ದು, because ಪಾಪ ತುಂಬಾ ಜನ ಇದನ್ನೇ ನಂಬ್ಕೊಂಡಿರ್ತಾರೆ, ಅವ್ರಿಗೆ ತುಂಬಾ ಕಷ್ಟ ಆಗತ್ತೆ.
ಹಾಂ,
ಯಾಕೆಂದ್ರೆ ನನಗೆ ನಿನ್ನೆ ಒಬ್ಬ ಫೋನ್ ಮಾಡಿದ್ದ ಬಾಡಿ ಗಾರ್ಡ್, ಅವ್ರಿಗೆ ಒಂದ್ 5,000 ಏನೋ ಸಿಗ್ಬೇಕು ಪಾಪ, ಒಂದ್ 5-6 ದಿವಸ ಮಾಡಿದ್ರು, ಬಟ್ ಅವ್ರಿಗೆ 5,000ನೇ ದೊಡ್ಡ ಅಮೌಂಟ್ ಅಲ್ವಾ.
ಹೌದು,
ನಂಗೆ ಇನ್ನ ಕೊಟ್ಟಿಲ್ಲ. ನಾನೇ ಎಷ್ಟೊಂದ್ ಜನ ಕೊಟ್ಟೆ ಅಲ್ಲಿ, ಅಸಿಸ್ಟೆಂಟ್ ಬಾಯ್ ಅವ್ರಿಗೆಲ್ಲ ನಾನೇ ದುಡ್ಡು ಕೊಟ್ಟೆ.
ಓಕೆ,
1500, 2000, ನನ್ಗೆ ಎಷ್ಟಾಗತ್ತೋ ಅಷ್ಟು ಕೊಟ್ಟಿದ್ದೆ. ಯಾಕಂದ್ರೆ ತುಂಬಾ ಕೇಳ್ತಾ ಇದ್ರು ನನ್ಗೆ, ಅಣ್ಣ ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ. ನಮ್ಗೆ ಬೇಜಾರಾಗೋಯ್ತು ಅವತ್ತು.
ಎಸ್.
ಈ ತರ ಆಗ್ಬಾರ್ದು ಅಂತ ಅಷ್ಟೇ.
ಪ್ರತಿಯೊಬ್ಬ ಆರ್ಟಿಸ್ಟ್ ಗಳಿಗೆ ಈ ಪ್ರೊಡಕ್ಷನ್ ಹೌಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ, because ಈಗ ನೀವ್ ಹಿಂದೆ ಈ ಕಾಟೇರ ಆಗಿರ್ಬೋದು, ಕ್ರಾಂತಿ ಆಗಿರ್ಬೋದು, ಇದ್ರಲ್ಲೆಲ್ಲ ಆಕ್ಟ್ ಮಾಡಿದ್ರ. ಸೊ ಅವಾಗಿನ ನೀವು ಅವಾಗ ತಾನೇ ಇಂಡಸ್ಟ್ರಿಗೆ ಬಂದವರು, ನಿಮ್ಮನ್ನ ಹೆಂಗ್ ನಡ್ಸ್ಕೊಂಡ್ರು ಆ ಟೈಮಲ್ಲಿ, ಹೆಂಗಿತ್ತು ಪ್ರೊಡಕ್ಷನ್ ಹೌಸ್?
ಇಲ್ಲ ಸರ್, ಇವಾಗ ನೋಡಿ, ನಾನು ಕಾಟೇರ ಮಾಡಿದೆ, ಕ್ರಾಂತಿ ಮಾಡಿದೆ, ಗರಡಿ ಮಾಡಿದೆ, ಇವಾಗ ಮೊನ್ನೆ ಕಾಂತಾರ ಮಾಡಿದೆ.